ಕಾಳಿಯನ ಮರ್ದನ. ಯಮುನಾ ನದಿಯ ನೀರು ತುಂಬಿ ತುಳುಕುತ್ತಿದ್ದರೂ ಅದನ್ನು ವ್ರಜದ ಜನ ಉಪಯೋಗಿಸಲಾಗದಂತಹ ಕಾಲ ಬಂದಿತು. ಕಾರಣ, ನದಿಯಲ್ಲಿ ಕೃಷ್ಣ ಸರ್ಪ ಕಾಳಿಯ ಬೀಡು ಬಿಟ್ಟಿದ್ದನು. ಗರುಡನಿಂದ ತಪ್ಪಿಸಿಕೊಳ್ಳಲು ಇದಕ್ಕಿಂತ ಒಳ್ಳೆಯ ತಾಣ ಕಾಳಿಯನಿಗೆ ಎಲ್ಲಿ ಸಿಕ್ಕಬೇಕು? ಹಿಂದೆ ಸೌಬರಿ ಮುನಿಗಳು ಎಷ್ಟು ಬೇಡ ಬೇಡವೆಂದರೂ ಗರುಡನು ಅಲ್ಲಿಯ ಮೀನುಗಳನ್ನೆಲ್ಲ ಹೆಕ್ಕಿ ಹೆಕ್ಕಿ ತಿಂದು ಬಿಡುತ್ತಿದ್ದ. ಆಗ ಮುನಿಗಳು ಕೋಪಗೊಂಡು, ಇನ್ನೊಂದು ಬಾರಿ ನೀನಿಲ್ಲಿ ಪ್ರವೇಶಿಸಿದ್ದೇ ಆದರೆ ನಿನಗೆ ಮರಣ ಬರಲಿ ಅಂತ ಗರುಡನಿಗೆ ಶಾಪವಿತ್ತಿದ್ದರು. ತರುವಾಯ ಗರುಡ ಅಲ್ಲಿಗೆ ಪ್ರವೇಶಿಸಲೇ ಇಲ್ಲ. ಈ ವಿಷಯ ಗೊತ್ತಿದ್ದ ಕಾಳಿಯ ಗರುಡನು ಪ್ರವೇಶಿಸದ ತಾಣವಾದ ಈ ನದಿಯ ಪ್ರದೇಶದಲ್ಲಿ ನಿರಾತಂಕವಾಗಿ ನೆಲೆಸಿಬಿಡಲು ಯೋಚಿಸಿದ. ಕಾಳಿಯ ಹೇಳಿ ಕೇಳಿ ವಿಷಸರ್ಪ. ನದಿಯಲ್ಲಿ ಸದಾ ಪೂತ್ಕರಿಸುತ್ತಾ ವಿಷ ಕಾರುತ್ತಾ ನೀರನ್ನೆಲ್ಲ ವಿಷಯುಕ್ತ ಮಾಡಿಬಿಟ್ಟ. ನದಿಯ ಮೀನುಗಳೆಲ್ಲವೂ ಸಾಯುತ್ತಿದ್ದುವು ಮಾತ್ರವಲ್ಲ, ಇದರ ಬೇಗೆಗೆ ಆಕಾಶ ಪಥದಲ್ಲಿ ಹಾರುವ ಹಕ್ಕಿಗಳೂ ಕೂಡ ನಲುಗಿ ಕೆಳಗೆ ಉರುಳಿ ಬೀಳುತ್ತಿದ್ದುವು. ನರಮಾನವರಂತೂ ನೀರಿನ ಸಮೀಪಕ್ಕೂ ಸುಳಿಯುತ್ತಿರಲಿಲ್ಲ. ಈ ಸಂಕಷ್ಟವನ್ನು ನಿವಾರಿಸುವ ಸಲುವಾಗಿ ಬಾಲಕೃಷ್ಣನು ನದಿಯ ಬಳಿ ಇದ್ದ ಈಚಲು ಮರವನ್ನು ಹತ್ತಿ ಸೊಂಟಕ್ಕೆ ಚೌಕವನ್ನು ಬಿಗಿದುಕೊಂಡು ವಿಷಜಲಕ್ಕೆ ಹಾರಿದ. ಕೃಷ್ಣ ನೀರಿಗೆ ಹಾರುತ್ತಿದ್ದಂತೆ ನೀರು ಉಕ್ಕೇರಿತು. ಕೃಷ್ಣ ಕಾಳಿಯನಿಗಾಗಿ ಹುಡುಕುತ್ತಾ ರಭಸದಲ್ಲಿ ಈಜತೊಡಗಿದ. ಕಾಳಿಯನು ಹೆಡೆಬಿಚ್ಚಿ ಪೂತ್ಕರಿಸುತ್ತಾ ಮೇಲೆ ಬಂದು ಬಾಲಕ ಕೃಷ್ಣನನ್ನು ಕಚ್ಚಿ ನೋಯಿಸುತ್ತಾ ತನ್ನ ಇಡೀ ದೇಹದಿಂದ ಬಿಗಿದುಕೊಂಡ. ನದಿ ತೀರದಲ್ಲಿ ನಿಂತು ನೋಡುತ್ತಿದ್ದ ಗೋಪಬಾಲರೆಲ್ಲ ಭಯಗೊಂಡರು. ಏನು ಮಾಡಲೂ ತೋರದೆ ಕೃಷ್ಣ ಕೃಷ್ಣ ಎಂದು ಕಣ್ಣೀರು ಹಾಕುತ್ತಾ ಬೊಬ್ಬೆ ಹೊಡೆಯುತ್ತಾ ನಿಂತರು. ಕೆಲವರು ಹಿರಿಯರಿಗೆ ಸುದ್ದಿ ಮುಟ್ಟಿಸಲು ಓಡಿದರು. ಯಶೋದೆ, ನಂದಗೋಪ, ರೋಹಿಣಿಯರೆಲ್ಲ ಅಳುತ್ತಾ ಕರೆಯುತ್ತಾ ಓಡೋಡಿ ಬಂದರು. ಬಲರಾಮನಿಗೆ ಮಾತ್ರ ತನ್ನ ತಮ್ಮನ ಮಹಿಮೆ ಗೊತ್ತಿತ್ತಾದ್ದರಿಂದ ವಿಚಲಿತನಾಗದೆ ನಿಂತಿದ್ದ. ಕಡೆಗೆ ತಂದೆ ತಾಯಂದಿರ ಗೋಳಾಟ ನೋಡಿ ಇಡೀ ಬೃಂದಾವನದ ಜನತೆಯು ಕಂಗಾಲಾದುದನ್ನು ನೋಡಿ ಕೃಷ್ಣನಿಗೆ, ಇನ್ನು ಹುಡುಗಾಟ ಸಾಕು, ಬೇಗ ಕಾಳಿಯನನ್ನು ಬಗ್ಗುಬಡಿ ಎಂದು ಸೂಚನೆ ಕೊಟ್ಟ. ತಗೋ, ಕೃಷ್ಣ ಮಿಂಚಿನಂತೆ ಕಾಳಿಯನ ಬಿಗಿತದಿಂದ ಚಿಮ್ಮಿ ಹೊರಬಂದ.
ನೆಗೆದು ಕಾಳಿಯನ ಹೆಡೆಯ ಮೇಲೆ ನರ್ತಿಸಲು ಪ್ರಾರಂಭಿಸಿದ. ಆ ನರ್ತನವನ್ನು ಕಂಡು ದಡದಲ್ಲಿದ್ದ ಗೋಪ ಬಾಲಕರು ತಮ್ಮಟೆ, ಡೋಲು ಮೊದಲಾದ ವಾದ್ಯಗಳನ್ನು ನುಡಿಸತೊಡಗಿದರು. ಕಾಳಿಯನ ಬಾಲದ ತುದಿಯನ್ನು ಎಡಗೈಲಿ ಹಿಡಿದುಕೊಂಡು ಕಾಳಿಯನ ಏಳು ಹೆಡೆಗಳನ್ನೂ ಬದಲಾಯಿಸಿ ಬದಲಾಯಿಸಿ ದುಮು ದುಮುಕಿ ಅದರ ಮೇಲೆ ಭಯಂಕರ ಸ್ವರೂಪದಲ್ಲಿ ನರ್ತಿಸತೊಡಗಿದ. ಕಾಳಿಯನು ಬಾಯಿಯಿಂದ ವಿಷ ಉಗುಳುವ ಬದಲು ರಕ್ತ ಕಾರಲು ಮೊದಲು ಮಾಡಿದ. ಬಳಲುತ್ತಾ ನರಳುತ್ತಾ ತತ್ತರಿಸತೊಡಗಿದ. ಕಾಳಿಯನ ಪತ್ನಿಯರೆಲ್ಲ ಕಂಗಾಲಾಗಿ ಕಣ್ಣೀರು ಹಾಕುತ್ತಾ ಪತಿಭಿಕ್ಷೆಯನ್ನು ಬೇಡಿದರು. ಆ ನಾಗಿಣಿಯರ ಕಣ್ಣೀರು ನೋಡಲಾಗದೆ ಕೃಷ್ಣ ಕಾಳಿಯನನ್ನು ಬಿಟ್ಟ. ನೋಡು ಕಾಳಿಯ, ನಿನ್ನ ಪತ್ನಿಯರ ಕಣ್ಣೀರು ನೋಡಲಾಗದೆ ನಿನ್ನ ಬಿಡುತ್ತಿದ್ದೇನೆ. ಈ ಪ್ರದೇಶವನ್ನು ಬಿಟ್ಟು ದೂರದ ಸಮುದ್ರಕ್ಕೆ ಹೋಗಿಬಿಡು, ಇನ್ನು ಇಲ್ಲಿ ತಲೆ ಹಾಕಬೇಡ ಎಂದ. ಆಗ ಕಾಳಿಯ, ನಾನೇನು ಮಾಡಲಿ ಕೃಷ್ಣ, ಬೇರೆಲ್ಲಿ ಹೋದರೂ ಗರುಡನ ಕಾಟ, ಅದನ್ನು ತಪ್ಪಿಸಿಕೊಳ್ಳಲೆಂದೇ ಅಲ್ಲವೇ ಇಲ್ಲಿಗೆ ಬಂದದ್ದು ಅಂದ. ಕೃಷ್ಣ ಯೋಚಿಸಿ, ನಿನ್ನ ಹೆಜ್ಜೆ ಗುರುತು ಗರುಡನಿಗೆ ತಿಳಿಯದ ಹಾಗೆ ಮಾಡುತ್ತೇನೆ, ಹೊರಟು ಹೋಗು ಎಂದು ಕಾಳಿಯನಿಗೆ ಹೇಳಿದ ಮೇಲೆ ಕಾಳಿಯ ಅವನ ಪತ್ನಿಯರೊಂದಿಗೆ ಆ ಕ್ಷಣವೇ ಅಲ್ಲಿಂದ ನೀರಿನ ಮಾರ್ಗವಾಗಿಯೇ ಸಮುದ್ರದೆಡೆಗೆ ವೇಗವಾಗಿ ಹೊರಟು ಹೋದ. ಇಷ್ಟು ಮಾಡಿದ ಕೃಷ್ಣ ಏನೂ ಅರಿಯದ ಬಾಲಕನಂತೆ ದಡಕ್ಕೆ ಬಂದ. ಯಶೋದೆ, ನಂದಗೋಪ, ರೋಹಿಣಿ ಎಲ್ಲರೂ ಕೃಷ್ಣನನ್ನು ಬಿಗಿದಪ್ಪಿಕೊಂಡರು. ಇತರ ಗೋಪ ಗೋಪಿಯರೆಲ್ಲ ಸಂತೋಷದಿಂದ ಕುಣಿದಾಡಿದರು. ಗೋಪ ಬಾಲಕರೆಲ್ಲ ಕೃಷ್ಣನನ್ನು ಎತ್ತಿಕೊಂಡು ಮೆರವಣಿಗೆಯಲ್ಲಿಯೇ ಮನೆ ಕಡೆಗೆ ಹೊರಟರು.